ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಮಹಾಶಿವರಾತ್ರಿ ಹಬ್ಬವನ್ನ ಈ ಬಾರಿ ನಾವು ಬುಧವಾರ ಫೆಬ್ರವರಿ 26ರಂದು ಆಚರಣೆಯನ್ನ ಮಾಡ್ತೀವಿ ಸ್ನೇಹಿತರೆ. ಯಾವ ಶುಭ ಮುಹೂರ್ತದಲ್ಲಿ ಈ ಬಾರಿ ಮಹಾಶಿವರಾತ್ರಿಯನ್ನ ಆಚರಣೆಯನ್ನ ಮಾಡ್ತೀವಿ, ಹಾಗೇನೆ ನಾವು ಯಾವ ರೀತಿ ಉಪವಾಸವನ್ನ ಮಾಡ್ಬೇಕು, ಉಪವಾಸವನ್ನ ಮಾಡುವಾಗ ಯಾವ ರೀತಿ ನಾವು ನಿಯಮಗಳನ್ನ ಅನುಕರಣೆಯನ್ನ ಮಾಡ್ಬೇಕು ಎಂಬುದರ ಒಂದು ಮಾಹಿತಿನ ನಾವು ಇಂದಿನ ವಿಡಿಯೋದಲ್ಲೇ ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. ಇವತ್ತಿನ ದಿನದಲ್ಲಿ ನಾವು ಮಹಾಶಿವರಾತ್ರಿ ಹಬ್ಬವನ್ನ ಯಾರೆಲ್ಲ ಆಚರಣೆಯನ್ನ ಮಾಡಬಹುದು, ಪದ್ಧತಿಯಲ್ಲಿ ಇದ್ದವರು ಮಾತ್ರ ಆಚರಣೆಯನ್ನ ಮಾಡ್ಬೇಕಾ, ಅಥವಾ ಶಿವರಾತ್ರಿ ಹಬ್ಬವನ್ನ ಆಚರಣೆಯನ್ನ ಮಾಡ್ಬೇಕಾದ್ರೆ ನಾವು ಯಾವ ರೀತಿ ತುಂಬಾ ಸರಳವಾಗಿ ಆಚರಣೆಯನ್ನ ಮಾಡ್ಬೇಕು, ಉಪವಾಸ ಇರ್ಲೇಬೇಕಾ, ಮಹಾಶಿವರಾತ್ರಿ ದಿನ ಜಾಗರಣೆ ಮಾಡಿದ್ರೆ ಮಾತ್ರನ ಒಂದು ಶಿವರಾತ್ರಿ ಆಚರಣೆಯ ಫಲ ಸಂಪೂರ್ಣವಾಗಿ ಸಿಗುತ್ತಾ? ಈ ಪ್ರಶ್ನೆಗಳು ಪ್ರತಿಯೊಬ್ಬರಿಗೂ ಕೂಡ ಕಾಡ್ತಾನೆ ಇರುತ್ತೆ ಸ್ನೇಹಿತರೆ. ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ನಾನು ಇವತ್ತು ಈ ವಿಡಿಯೋದಲ್ಲಿ ಚಿಕ್ಕದಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಿದ್ರೆ ಇನ್ನೇಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಮಹಾಶಿವರಾತ್ರಿಯನ್ನ ಪದ್ಧತಿಯಲ್ಲಿ ಇದ್ದವರು ಮಾತ್ರನೇ ಆಚರಣೆಯನ್ನ ಮಾಡ್ಬೇಕು ಅಂತ ಏನು ಇಲ್ಲ. ಯಾವುದೇ ಜಾತಿ, ಧರ್ಮ, ಮತ ಯಾವುದೇ ರೀತಿ ಯೋಚನೆ ಮಾಡದೆ ನಿಮ್ಗೆ ಯಾರೆಲ್ಲ ಶಿವರಾತ್ರಿಯನ್ನ ಶಿವಭಕ್ತರು ಆಚರಣೆಯನ್ನ ಮಾಡ್ಬೇಕು ಅಂತ ನೀವು ಅನ್ಕೊಂಡಿರ್ತೀರೋ ಪ್ರತಿಯೊಬ್ರು ಕೂಡ ನೀವು ಆಚರಣೆಯನ್ನ ಮಾಡಬಹುದು. ಯಾವುದೇ ರೀತಿ ಪದ್ಧತಿಯಲ್ಲಿ ಇದ್ದವರು ಮಾತ್ರನೇ, ಶಿವಭಕ್ತರು ಮಾತ್ರ ಆಚರಣೆಯನ್ನ ಮಾಡ್ಬೇಕು ಅಂತ ಏನು ಇಲ್ಲ ಸ್ನೇಹಿತರೆ. ಪ್ರತಿಯೊಬ್ಬರಿಗೆ ನಿಮ್ಗೆ ಯಾರಿಗೆಲ್ಲ ಶಿವರಾತ್ರಿಯನ್ನ ಈ ಬಾರಿ ಇಂಟ್ರೆಸ್ಟ್ ಇದೆಯೋ ಆಚರಣೆಯನ್ನ ಮಾಡ್ಬೇಕು ಅಂತ ಅವರೆಲ್ಲರೂ ಕೂಡ ಆಚರಣೆಯನ್ನ ಮಾಡಬಹುದು. ಇನ್ನು ಎರಡನೇದಾಗಿ ಶಿವರಾತ್ರಿಯನ್ನ ಆಚರಣೆಯನ್ನ ಮಾಡುವಂತವ್ರು ನಾವು ಇಡೀ ದಿನ ಉಪವಾಸವನ್ನ ಮಾಡಿ ಈ ಒಂದು ಆಚರಣೆಯನ್ನ ಮಾಡ್ತೀವಿ. ನಾವು ಉಪವಾಸವನ್ನ ಮಾಡಿಯೇ ಈ ಒಂದು ಹಬ್ಬವನ್ನ ಆಚರಣೆಯನ್ನ ಮಾಡ್ಬೇಕಂದ್ರೆ ಹೌದು ಸ್ನೇಹಿತರೆ, ನಮ್ಗೆ ಯಾವುದೇ ರೀತಿಯಾದಂತ ನಮ್ಗೆ ಕಷ್ಟಗಳಿರ್ಲಿ ಅಥವಾ ಯಾವುದೇ ರೀತಿಯಾದಂತ ಸಮಸ್ಯೆಗಳಿರ್ಲಿ, ಅವುಗಳಿಂದ ನಾವು ಅತಿ ಶೀಘ್ರವಾಗಿ ಮುಕ್ತಿಯನ್ನ ಹೊಂದ್ಬೇಕು. ನಮ್ಮ ಯಾವುದೇ ಸಮಸ್ಯೆಗಳಿರ್ಲಿ ಅವೆಲ್ಲದಕ್ಕೂ ಕೂಡ ಪರಿಹಾರ ಅನ್ನೋದು ನಮ್ಗೆ ಸಿಗ್ಬೇಕು ಅಂದ್ರೆ ನಾವು ದೇವರನ್ನ ವಿಧಿ ವಿಧಾನಗಳಿಂದ ಪೂಜೆಯನ್ನ ಮಾಡಿ ನಮ್ಮ ದೇಹವನ್ನ ದಂಡಿಸಿದಾಗ ಮಾತ್ರ ಭಗವಂತ ನಮ್ಗೆ ಅತಿ ಬೇಗನೆ ಒಲಿಯುತ್ತಾರೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ನಿಮ್ಗೆ ಉಪವಾಸವನ್ನ ಮಾಡೋದಕ್ಕೆ ಆರೋಗ್ಯ ತುಂಬಾನೇ ಚೆನ್ನಾಗಿದೆ, ನಾವು ಉಪವಾಸವನ್ನ ಮಾಡಿ ಈ ಒಂದು ಶಿವರಾತ್ರಿಯನ್ನ ಆಚರಣೆಯನ್ನ ಮಾಡ್ತೀವಿ ಅಂದ್ರೆ ಖಂಡಿತವಾಗ್ಲೂ ಕೂಡ ಉಪವಾಸವಿದ್ದು ಆಚರಣೆಯನ್ನ ಮಾಡಿದ್ರೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಹಾಗೇನೆ ನಮ್ಗೆ ಉಪವಾಸವನ್ನ ಮಾಡೋದಕ್ಕೆ ಆಗೋದೇ ಇಲ್ಲ, ನಮ್ಗೆ ಆರೋಗ್ಯ ಸ್ಥಿತಿ ಸರಿ ಇಲ್ಲ, ಹಾಗೆ ನಮ್ಗೆ ವಯಸ್ಸಾಗಿದೆ, ಹಾಗೆ ಬಾಣಂತಿ ಗರ್ಭಿಣಿಯರು ಕೂಡ ಇರ್ತಾರೆ, ಅನಾರೋಗ್ಯದವರು ಇರ್ತಾರೆ, ಅಂತವರು ನೀವು ಹಣ್ಣು ಹಾಲನ್ನ ನೀವು ಸೇವನೆಯನ್ನ ಮಾಡು ಕೂಡ ನೀವು ಮಾಡಬಹುದು. ತಾಮಸಿಕ ಆಹಾರಗಳನ್ನ ಮಾತ್ರ ಸೇವನೆಯನ್ನ ಮಾಡಬಾರ್ದು. ಹಾಗೇನೆ ಅನ್ನದಿಂದ ಮಾಡಿರುವಂತಹ ಆಹಾರಗಳನ್ನು ಕೂಡ ನೀವು ಸೇವನೆಯನ್ನ ಮಾಡಬಾರ್ದು ಸ್ನೇಹಿತರೆ. ಈ ರೀತಿ ತುಂಬಾ ಸರಳವಾಗಿ ಉಪವಾಸವನ್ನ ಆಚರಣೆಯನ್ನ ಮಾಡಬಹುದು. ಇನ್ನು ಮಹಾಶಿವರಾತ್ರಿ ದಿನ ತುಂಬಾ ಸರಳವಾಗಿ ಯಾವ ರೀತಿ ಪೂಜೆಯನ್ನ ಮಾಡ್ಬೇಕು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ನಾವು ಬೆಳಿಗ್ಗೆ ಬೇಗನೆ ಎದ್ದು ಆ ದಿನ ಸೂರ್ಯೋದಯಕ್ಕೂ ಮುಂಚೆ ಎದ್ದು ಸ್ನಾನವನ್ನ ಮಾಡ್ಬೇಕು. ಪವಿತ್ರವಾದ ಸ್ನಾನ. ಈ ಮಾಘ ಮಾಸದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನ ಮಾಡುವಂಥದ್ದು ಪುಣ್ಯ ಫಲವನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಯಾರೆಲ್ಲ ನೀವು ಪುಣ್ಯ ನದಿಯಲ್ಲಿ ಸ್ನಾನ ಮಾಡಿಲ್ಲ ಅನ್ನೋರು ಈ ಒಂದು ಶಿವರಾತ್ರಿ ದಿನ ಒಂದು ಪವಿತ್ರ ಸ್ನಾನವನ್ನ ಮಾಡುವಂಥದ್ದು ಪುಣ್ಯ ಫಲವನ್ನ ತಂದುಕೊಡುತ್ತೆ ಸ್ನೇಹಿತರೆ. ಈ ಬಾರಿ ಮಹಾಕುಂಭ ಮೇಳವಿದೆ, ತುಂಬಾ ಜನ ಅಲ್ಲಿಗೆ ಹೋಗಿ ಭಾಗವಹಿಸಿದ್ದಾರೆ, ಸ್ನಾನವನ್ನ ಮಾಡಿದ್ದಾರೆ ಸ್ನೇಹಿತರೆ. ಅಲ್ಲಿಂದ ಯಾರಾದ್ರೂ ಸರಿ ನಿಮ್ಗೆ ಗೊತ್ತಿರೋರು ಇದ್ರೆ ಅಲ್ಲಿಂದ ತಂದಿರುವಂತ ಪುಣ್ಯ ನದಿಯ ನೀರನ್ನ ಬಳಸ್ಕೊಂಡು ಸ್ನಾನ ಮಾಡಿದ್ರೆ ನಿಜವಾಗ್ಲೂ ತುಂಬಾನೇ ಪುಣ್ಯ ಫಲವನ್ನ ನೀವು ಈ ಬಾರಿ ಕಂಡ್ಕೋತೀರಾ ಅಂತಾನೆ ಹೇಳ್ಬೋದು. ಪವಿತ್ರ ಸ್ನಾನವನ್ನ ಮಾಡಿ ನೀವು ಪೂಜಾ ತಯಾರಿಯನ್ನ ಮಾಡ್ಕೊಳ್ಳಿ. ನೀವು ಯಥಾ ಪ್ರಕಾರ ಯಾವ ರೀತಿ ಪೂಜೆಯನ್ನ ಮಾಡ್ತೀರೋ ಅದೇ ರೀತಿ ಪೂಜೆಯನ್ನ ಮಾಡಿ. ವಿಶೇಷವಾಗಿ ಶಿವನಿಗೆ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಶಿವನು ಅಭಿಷೇಕ ಪ್ರಿಯ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಶಕ್ತಿಗನುಸಾರ ಆ ದಿನ ನಿಮ್ಗೆ ಯಾವ ರೀತಿ ಅಭಿಷೇಕವನ್ನ ಮಾಡಿ ಪೂಜೆಯನ್ನ ಮಾಡೋಕ್ಕಾಗುತ್ತೋ, ನಿಮ್ಮ ಮನೆಯಲ್ಲಿ ಏನಾದ್ರೂ ಶಿವಲಿಂಗ ಇದ್ರೆ ನೀವು ಜಲಾಭಿಷೇಕವನ್ನ ಮಾಡಿ ತುಂಬಾ ಸರಳವಾಗಿ ಪೂಜೆಯನ್ನ ಮಾಡಬಹುದು. ಶಿವನಿಗೆ ಜಲಾಭಿಷೇಕ ಅಂದ್ರೆ ತುಂಬಾನೇ ಪ್ರಿಯವಾದದ್ದು. ಎಲ್ಲಾ ಅಭಿಷೇಕಕ್ಕಿಂತ ಇದು ತುಂಬಾನೇ ಶ್ರೇಷ್ಠವಾದ ಅಭಿಷೇಕ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ತುಂಬಾ ಸರಳವಾಗಿ ನೀವು ಅಭಿಷೇಕವನ್ನ ಮಾಡಿ, ನೀವು ದೀಪ ಧೂಪ ನೈವೇದ್ಯವನ್ನ ತೋರಿಸಿ ಈ ದಿನ ತುಂಬಾ ಸರಳವಾಗಿ ಪೂಜೆಯನ್ನ ಮಾಡಿ, ಶಿವನ ನಾಮಗಳು ಶಿವ ಜಪವನ್ನ ಮಾಡಿ, ಶ್ರೀ ರುದ್ರ ಕವಚಂನ ಪಠಣೆಯನ್ನ ಮಾಡುವಂಥದ್ದು, ಶಿವ ಸ್ತೋತ್ರವನ್ನ ಪಠಣೆಯನ್ನ ಮಾಡುವಂಥದ್ದು, ಶಿವನಾಮಗಳನ್ನ ನಿಮ್ಗೆ ಎಷ್ಟು ಬಾರಿ ಶಿವರಾತ್ರಿ ದಿನ ಹೇಳೋದಿಕ್ಕೆ ಆಗುತ್ತೋ ಅಷ್ಟು ಬಾರಿ ನೀವು ಜಪವನ್ನ ಮಾಡಿ ಸ್ನೇಹಿತರೆ. ನಿಮ್ಗೆ ತುಂಬಾನೇ ಶುಭ ಫಲಗಳು ದೊರೀತಾ ಬರುತ್ತೆ. ಜೊತೆಗೆ ನೀವು ಪೂಜೆಯನ್ನ ಶುರು ಮಾಡೋದಕ್ಕಿಂತ ಮುಂಚೆ ಈ ಬಾರಿ ಶಿವರಾತ್ರಿ ದಿನ ನನ್ನ ಶಕ್ತಿಗನುಸಾರ ಉಪವಾಸವನ್ನ ಆಚರಣೆಯನ್ನ ಮಾಡ್ತಿದ್ದೀನಿ ಅಂತ ನಾವು ಸಂಕಲ್ಪವನ್ನ ಮಾಡ್ಕೊಂಡು ಪೂಜೆಯನ್ನ ಮಾಡ್ಬೇಕು. ಶಿವನಿಗೆ ನಾವು ತುಂಬೆ ಹೂವು, ಲಿಂಗದ ಹೂವು ಜೊತೆಗೆ ಬಿಲ್ವ ಪತ್ರೆಯನ್ನ ಅರ್ಪಿಸಿ, ವಿಶೇಷವಾಗಿ 3 ದಳದ ಬಿಲ್ವ ಪತ್ರೆಯನ್ನ ಅರ್ಪಿಸಿ ಈ ಒಂದು ಶಿವರಾತ್ರಿಯನ್ನ ಆಚರಣೆಯನ್ನ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಇಷ್ಟೂ ಸರಳವಾಗಿ ಪೂಜೆಯನ್ನ ಮಾಡಿದ್ರೆ ಸಾಕು. ಇನ್ನು ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡ್ಬೇಕು? ಬೇಗನೆ ಫಲ ಸಿಗ್ಬೇಕು ಅಂದ್ರೆ ನಾವು ಮಾಡುವಂತ ಪೂಜೆ ಒಳ್ಳೆಯ ಸಮಯದಲ್ಲಿ, ಶುಭ ಮುಹೂರ್ತದಲ್ಲಿ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಫೆಬ್ರವರಿ 26ನೇ ತಾರೀಕು ಬುಧವಾರ ಬೆಳಗಿನ ಜಾವ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನ ಮಾಡ್ಬೇಕು ಸ್ನೇಹಿತರೆ. ಅಂದ್ರೆ 6 ಗಂಟೆ ಒಳಗಡೆ ನಾವು ಆದಷ್ಟು ಪೂಜೆಯನ್ನ ಮಾಡ್ಬೇಕು. ಅಷ್ಟು ಬೇಗನೆ ಎದ್ದು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ಬೆಳಿಗ್ಗೆ 7:30ರಿಂದ 9 ಗಂಟೆ ಒಳಗಡೆನೂ ಕೂಡ ನೀವು ಪೂಜೆಯನ್ನ ಮಾಡಬಹುದು. ಅಮೃತ ಕಾಲ ಇರುತ್ತೆ. ಈ ಸಮಯದಲ್ಲೂ ಪೂಜೆಯನ್ನ ಮಾಡುವಂತದ್ದು ಅತ್ಯಧಿಕ ಶುಭ ಫಲಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ಇನ್ನು ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸ್ನೇಹಿತರೆ, ಮಹಾಶಿವರಾತ್ರಿ ದಿನ ಶಿವನಿಗೆ 4 ಪ್ರಹಾರಗಳಲ್ಲಿ ಅಂದ್ರೆ 4 ಯಾಮಗಳ ಪೂಜೆಯನ್ನ ಮಾಡುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರುವ ವಿಚಾರ ಸ್ನೇಹಿತರೆ. ಈ ಬಾರಿ ಈ 4 ಯಾಮಗಳನ್ನ ಯಾವ ಸಮಯದಲ್ಲಿ ನಾವು ಮಾಡ್ಬೇಕು, ಶಿವರಾತ್ರಿಯ 4 ಪ್ರಹಾರದ ಪೂಜೆಯನ್ನ ಯಾವ ಸಮಯದಲ್ಲಿ ನಾವು ಮಾಡಿದ್ರೆ ಮನೆಯಲ್ಲಿ ಸುಖ, ಸಮೃದ್ಧಿ, ಅಷ್ಟೈಶ್ವರ್ಯ ಅನ್ನೋದು ದೊರೆಯುತ್ತೆ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಯಾಕಂದ್ರೆ ಯಾವುದೇ ಒಂದು ಪೂಜೆಗೂ ಕೂಡ ತುಂಬಾನೇ ಒಳ್ಳೆಯ ಸಮಯ ಇರಬೇಕು, ಆಗ ಮಾತ್ರ ಆ ಪೂಜೆಯ ಫಲ ಅನ್ನೋದು ನಮ್ಗೆ ಸಂಪೂರ್ಣವಾಗಿ ಸಿಗ್ತಾ ಬರುತ್ತೆ. ರಾತ್ರಿ ಮೊದಲ ಪ್ರಹಾರದ ಪೂಜೆ ಸಮಯ ಸಾಯಂಕಾಲ 6:19 9:26ಕ್ಕೆ ಇರುತ್ತೆ ಸ್ನೇಹಿತರೆ. ಅಂದ್ರೆ ಇದು ಮೊದಲ Prahara ಇರುತ್ತೆ. ಈ ಸಮಯದಲ್ಲಿ ನೀವು ಪೂಜೆಯನ್ನ ಮಾಡಬಹುದು. ಇನ್ನು ಎರಡನೇ ಪ್ರಹಾರದ ಪೂಜಾ ಸಮಯ 9:26 12:34 ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡಬಹುದು. ಇನ್ನು ಮೂರನೆಯ ಪ್ರಹಾರದ ಪೂಜೆಯ ಸಮಯ 12:30 2:34 ಇರುತ್ತೆ ಸ್ನೇಹಿತರೆ. ಈ ಒಂದು ಸಮಯದಲ್ಲೂ ಕೂಡ ನಾವು ಪೂಜೆಯನ್ನ ಮಾಡಬಹುದು. ಇನ್ನು ನಾಲ್ಕನೇ ಪ್ರಹಾರದ ಪೂಜಾ ಸಮಯ ಬೆಳಗಿನ ಜಾವ 3:41 6:48 ನಡೆಯುತ್ತೆ ಸ್ನೇಹಿತರೆ. ಈ 4 ಪ್ರಹಾರದ ಪೂಜೆಯನ್ನ ಸಮಯಕ್ಕೆ ಸರಿಯಾಗಿ ಮಾಡಿದರೆ ಶಿವರಾತ್ರಿಯ ಒಂದು ಪೂಜೆಯ ಫಲ ಸಂಪೂರ್ಣವಾಗಿ ನಿಮ್ಗೆ ದೊರೀತಾ ಬರುತ್ತೆ ಸ್ನೇಹಿತರೆ. ಈ ರೀತಿ ತುಂಬಾ ಸರಳವಾಗಿ ನೀವು ಉಪವಾಸವಿದ್ದು ಆಚರಣೆಯನ್ನ ಮಾಡ್ಬೇಕು. ಇನ್ನು ಈ ರೀತಿ ನೀವು ಪೂಜೆಯನ್ನ ಪ್ರಹಾರಗಳಲ್ಲಿ ಮಾಡ್ಬೇಕು ಅಂದ್ರೆ ಆ ದಿನ ಜಾಗರಣೆಯನ್ನ ಮಾಡಿದಾಗ ಮಾತ್ರ ಸರಿಯಾದ ಸಮಯದಲ್ಲಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಇನ್ನು ಜಾಗರಣೆಯನ್ನ ನಾವು ಮಾಡ್ಲೇಬೇಕಾ ಅಂತ ಕೇಳಿದ್ರೆ ಹೌದು ಸ್ನೇಹಿತರೆ, ಯಾವುದೇ ಒಂದು ಹಬ್ಬ ಬರ್ಲಿ ಅಥವಾ ಒಂದು ಹುಟ್ಟಿದ ಹಬ್ಬ ಬರ್ಲಿ ಅಥವಾ ಹೊಸ ವರ್ಷ ಬರ್ಲಿ, ಇನ್ನಿತರ ಕೆಲವೊಂದು ವಿಶೇಷ ದಿನಗಳಲ್ಲಿ ನಾವು 12 ಗಂಟೆವರೆಗೆ ಎಚ್ಚರಿಕೆಯಿಂದ ಇದ್ದು ಆಚರಣೆಯನ್ನ ಮಾಡ್ತೀವಿ. ಕೆಲವೊಂದು ದಿನಗಳನ್ನೇ ಅಷ್ಟೊಂದು ವಿಶೇಷತೆಯನ್ನ ಕೊಟ್ಟು ಆಚರಣೆಯನ್ನ ಮಾಡ್ಬೇಕಾದ್ರೆ ವರ್ಷಕ್ಕೆ ಒಮ್ಮೆ ಬಂದಿರುವಂತ ಶಿವರಾತ್ರಿಯನ್ನ ನಾವು ಯಾಕೆ ಎಚ್ಚರವಿದ್ದು ಆಚರಣೆಯನ್ನ ಮಾಡಬಾರ್ದು ಅಲ್ವಾ? ಹಾಗಾಗಿ ಈ ಒಂದೇ ಒಂದು ದಿನನಾದ್ರೂ ಸರಿ ಶಿವರಾತ್ರಿ ದಿನ ನೀವು ಉಪವಾಸವನ್ನ ಮಾಡಿ ನಿಮ್ಮ ಯಥಾಶಕ್ತಿಗನುಸಾರ ಉಪವಾಸವಿದ್ದು ಪೂಜೆಯನ್ನ ಮಾಡಿ 4 ಪ್ರಹಾರದ ಪೂಜೆಯನ್ನು ಕೂಡ ಮಾಡ್ಬೇಕು. ಆಗ ಮಾತ್ರ ಮಹಾಶಿವರಾತ್ರಿಯ ಆಚರಣೆಯ ಸಂಪೂರ್ಣ ಫಲ ಅನ್ನೋದು ನಿಮ್ಗೆ ದೊರೀತಾ ಬರುತ್ತೆ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಿದ್ರು ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಶಿವರಾತ್ರಿಯ ಹಲವಾರು ವಿಶೇಷತೆ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.